Renukaswamy ಕೊಲೆ ಆರೋಪದಲ್ಲಿ ನಟಿ Pavitra Gowda ಅವರು ಜೈಲು ಪಾಲಾಗಿರುವಂತದ್ದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಕನ್ನಡ ಚಿತ್ರರಂಗದಲ್ಲಿ Pavitra Gowda ಅವರು ಅಗಮ್ಯ, ಪ್ರೀತಿ ಕಿತಾಬು ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಮೂರ್ನಾಲ್ಕು ಸಿನಿಮಾದಲ್ಲಿ. ಅದರಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಸಾಗುವ ದಾರಿಯಲ್ಲಿ ಕೂಡ ಒಂದು. ಯಾಕಂದ್ರೆ ಈ ಸಿನಿಮಾನೇ ನಟಿ Pavitra Gowda ಅವರು ನಟಿಸಿದಂತ ಕೊನೆಯ ಸಿನಿಮಾ. ಸೊ ಈ ಸಿನಿಮಾದ ಡೈರೆಕ್ಟರ್ Shivakumar ಸಿ ಎಸ್ ಗೌಡ ಅವರು ಈಗ ನಮ್ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡ್ಸೋಣ, ಏನ್ ಹೇಳ್ತಾರೆ ಪವಿತ್ರ ಅವ್ರ ಬಗ್ಗೆ ಅಂತ. ಸರ್, ನಿಮ್ಮ ಸಿನಿಮಾ Pavitra Gowda ಅವರು ನಟಿಸಿದಂತ ಕೊನೆ ಸಿನಿಮಾ. ಯಾಕಂದ್ರೆ ನಿಮ್ ಸಿನಿಮಾ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಸ್ಟಾರ್ಟ್ ಆಯ್ತು, ಆದ್ರೆ ರಿಲೀಸ್ ಆಗಿದ್ದು ಐದು ವರ್ಷಗಳ ನಂತರ. ಹೀಗಾಗಿ ಅವ್ರದ್ದು ಕೊನೆಯ ಸಿನಿಮಾ ಅದೇ ಅಂತ ಹೇಳ್ಬೋದು. ಸೊ ಹೇಗೆ ನಿಮ್ಮ ಸಿನಿಮಾಗೆ ಪವಿತ್ರ ಅವರು ಆಯ್ಕೆ ಆದದ್ದಂಥದ್ದು?
ಮೇಡಮ್, ಇದು ನಮ್ಮ ಸಿನಿಮಾಗೆ ಬಹುಮುಖ್ಯವಾಗಿ ನಾವು ಆ ಸಿನಿಮಾ ಆರಂಭ ಮಾಡ್ತಾ ಇದ್ದೋ. ಆರಂಭ ಮಾಡ್ತಾ ಇರೋ ಸಂದರ್ಭದಲ್ಲಿ ನಾಯಕಿ ಬೇಕು ಅಂತ ಹುಡುಕ್ತಾ ಇದ್ದೋ. ನಮ್ಮ ವಿಕ್ರಮ್ ಶೆಟ್ಟಿ ಅಂತ ನಮ್ಗೆ ಗೊತ್ತಿರೋರು ಒಂದು ಆಡಿಷನ್ ಮಾಡ್ತಾ ಇದ್ರು. ಆಡಿಷನ್ ಮಾಡ್ತಾರೋ ಸಂದರ್ಭದಲ್ಲಿ, ಸರ್ ನಮ್ಮದು ಒಂದು ಸಿನಿಮಾಗೆ ಆಡಿಷನ್ ಮಾಡ್ತಾ ಇದೀವಿ, ನಿಮಗೆ ಏನಾದ್ರೂ ಹೀರೋಯಿನ್ನು ಅಥವಾ ಕಲಾವಿದರು ಸಿಗಬಹುದು, ಬನ್ನಿ ಅಂತ ಹೇಳ್ಬಿಟ್ಟು ಕರೆದ್ರು. ವಿಜಯನಗರದಲ್ಲಿ ಆಡಿಷನ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದು ಮೂರ್ನಾಲ್ಕು ಜನ ಹುಡುಗಿರುಗಳು ನಾಯಕ ನಟಿ ಆಗ್ಬೇಕು ಅಂತ ಬಂದಿದ್ರು. ಅದರಲ್ಲಿ ಇವ್ರನ್ನ ನಾವು ನೋಡಿದ್ವಿ. ಮತ್ತೆ ಯಾಕೆ ಇವರನ್ನ ಆಯ್ಕೆ ಮಾಡಿದ್ವಿ ಅಂದ್ರೆ, ನಾವು ನಮ್ಮ ಸಿನಿಮಾದಲ್ಲಿ ಆ ಕಥೆ ಕಥೆಯ ಆಧಾರಿತ ಸಿನಿಮಾ ಆಗಿರೋದ್ರಿಂದ ಈ ನಾಯಕ ನಟಿಗೆ ಹೆಚ್ಚಿನ ಆದ್ಯತೆ ಇರಲಿಲ್ಲ. ನಾವು ಬೇ ನಮ್ಮ ನಿರ್ಮಾಪಕರು ಹೇಳಿದ್ದೆ, ಸರ್ ನೋಡಿ ಸರ್, ಬೇರೆ ಅವ್ರ ನಿರ್ಮಾಪಕರ ಉದ್ದೇಶ ಏನಂದ್ರೆ ಒಳ್ಳೆ ನಿರ್ಮಾ ಇದು ಆಲ್ರೆಡಿ ಈಗಾಗಲೇ ಪ್ರಚಾರದಲ್ಲಿರೋ ಹೀರೋಯಿನ್ ಹಾಕೊಳ್ಳೋಣ ಅಂದ್ರು. ನಾನು ಹೇಳಿದೆ, ನೋಡಿ ಸರ್, ಹೀರೋಯಿನ್ಗಳನ್ನ ದೊಡ್ಡ ಆಲ್ರೆಡಿ ಹೆಸರು ಮಾಡಿರೋ ಹೀರೋಯಿನ್ಗಳು ಹಾಕೊಳ್ಳೋಕಂತ ಹೋದಾಗ ಕಥೆಯಲ್ಲಿ ಏನೇನಿದೆ ಅಂತ ಕೇಳ್ತಾರೆ. ಈ ಚಿತ್ರದಲ್ಲಿ ಹೆಚ್ಚಿನ ಆದ್ಯತೆ ಇಲ್ಲ ಅನ್ನೋದ್ರಿಂದ ನಾವ್ಯಾರೋ ಹೊಸಬರನ್ನೇ ಹಾಕಬೇಕು ಅಂತ ಹೇಳಿದೆ. ಇಂಥ ಸನ್ನಿವೇಶದಲ್ಲಿ ಏನು ಮಾಡಿದ್ರು ಅವರು, ಈ ಹುಡುಗಿನ ನೋಡಿದ್ನಲ್ಲ ನಾನು, ಈ ಫೋಟೋನ ನಮ್ಮ ನಿರ್ಮಾಪಕರು ಕಳಿಸ್ದೆ. ನಿರ್ಮಾಪಕರು ಕಳಿಸಿದ ತಕ್ಷಣ ಅವ್ರು ಹೇಳಿದ್ರು, ಸರ್ ನಿಮ್ಗೆ ಓಕೆನಾ ಅಂತ ಹೇಳಿದ್ರು. ಓಕೆ ಸರ್, ನಮಗೆ ಓಕೆ ಅಂತ. ಅವಾಗ ನಾನೇನು ಮಾಡಿದೆ, ಅದಾದಮೇಲೆ ನಮ್ಮ ಚಿತ್ರದಲ್ಲಿ ಮಾನ್ಯ ಸಾರಾ ಗೋವಿಂದ್ ಅವ್ರ ಮಗನೇ ಆಗಿರೋದ್ರಿಂದ ಸಾರಾ ಗೋವಿಂದ್ ಸರ್ಗೆ ನಾವೇನು ಮಾಡಿದ್ವಿ, ಈ ಫೋಟೋನ ಕಳಿಸ್ದ್ವಿ. Shivakumar ನೀವೆಲ್ಲ ನೋಡಿದಿರಾ ಈ ಸಿನಿಮಾದಲ್ಲಿ, ಅವ್ರ ಅನುಭವ ಅನುಭವಿ ನಿರ್ಮಾಪಕರವರು, ಅವರೆಲ್ಲ ಪಾತ್ರ ಚೆನ್ನಾಗಿ ಮಾಡ್ತಾರ ನೋಡಿ, ಯಾಕಂದ್ರೆ ನನ್ನ ಮಗನ ಸಿನಿಮಾ ಇದು ಅಂತ ಹೇಳಿದ್ರು. ಅವಾಗ ಏನು ಮಾಡಿದ್ವಿ, ಸರ್ ಒಂದ್ಸರಿ ನೀವು ನೇರವಾಗಿ ನೋಡಿ ಸರ್ ಅಂತ ಹೇಳಿದ್ವಿ. ಅವಾಗ ನಾವೇನು ಮಾಡಿದ್ವಿ, ಪ್ರಕಾಶ್ ರೈ ಅವ್ರಿಗೆ ಕಥೆ ಹೇಳ್ಬೇಕಂದ್ಬಿಟ್ಟು ಶ್ರೀರಂಗಪಟ್ಟಣಕ್ಕೆ ಹೋಗಿ ಕಥೆ ಹೇಳ್ಬಿಟ್ಟು ಬರ್ಬೇಕಾದ್ರೆ ಅದೇ ರೂಟಲ್ಲಿ ಬರ್ತಿದ್ವಲ್ಲ ನಾವು ಕತ್ರಗುಪ್ಪೆ ಕಡೆ. ಅವಾಗ ಏನು ಮಾಡಿದೆ, ಸರ್ ಇಲ್ಲಿ ಕರ್ಸನ ಇಲ್ಲೆಲ್ಲ ಹೋಟ್ಲಲ್ಲಿ ಎಲ್ಲಾರು ಮಾತಾಡಿಸಿ ಒಂದು ಕಾಫಿ ಕುಡ್ಬಿಟ್ಟು ಮಾತಾಡ್ಸ್ಬೋದು ನೋಡಿ ಸರ್ ಅಂತ ಹೇಳ್ಬಿಟ್ಟು ನಾ ಏನು ಮಾಡಿದೆ, ಆಯಿತು ಕರ್ಸಿ Shivakumar ಅಂದ್ರು. ಕತ್ರಗುಪ್ಪೆ ಹತ್ರ ಅವ್ರನ್ನ ಹುಡುಗಿನ ಕರೆಸಿ ಆ ಹೋಟ್ಲ್ ಹತ್ರ ಕಾಫಿ ಕುಟ್ಬಿಟ್ಟು ನೋಡಿ ನಿಮಗೆಲ್ಲ ಓಕೆ ಅಂದರೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ಅವರು ನಮ್ಮ ಚಿತ್ರಕ್ಕೆ ಕಲಾವಿದೆಯಾಗಿ ಆಯ್ಕೆ ಆದರು.
ಅದಾದ ನಂತರ ಸೆಟ್ಟಲ್ ಆಗಿರ್ಬೋದು, ಶೂಟಿಂಗ್ ಅಲ್ಲಿ ಆಗಿರ್ಬೋದು, ಪವಿತ್ರ ಅವರು ಯಾವ ರೀತಿ ಇರ್ತಾ ಇದ್ರು ಸರ್?
ಮೇಡಮ್, ಆ ಹುಡುಗಿ ನಮಗೆ ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥ ವರದಿ ಪ್ರಕಾರ, ನಾನು ನೋಡಿದ ಪ್ರಕಾರ, ಬೇರೆ ಚಿತ್ರೀಕರಣದ ತಂಡದ ಜೊತೆ ಯಾವ ಥರ ನಡ್ಕೋದು, ನಮ್ಮ ಹತ್ರ ಮಾತ್ರ ಆ ಹುಡುಗಿ ಒಂದು ದಿನ ಆ ಒಂದು ತಿರುಗಿಸಿ ಮಾತಾಡ್ತಾ ಇರಲಿಲ್ಲ.
ಮೌನವಾಗೇ ಇರೋದು. ಮತ್ತೆ ಜೊತೆಗೆ ನಮ್ಮ ಮಗ್ ನಾವು ಅಷ್ಟೇ, ಅವ್ರ ತಾಯಿ ಪ್ರತಿದಿನ ಅವ್ರ ತಾಯಿ ಬರೋ ಜೊತೆಲಿ ಮತ್ತೆ ಅವ್ರಿಗೆ ಏನು ಹೇಳ್ಬೇಕು ಅಷ್ಟೇ ಹೇಳಿರ್ತಿದ್ವು. ಅವ್ರ ತಾಯಿ ಜೊತೆ ಏನೇ ಹೇಳ್ಬೇಕು ನಮ್ಮ ನಿರ್ಮಾಪಕರು ಅವ್ರ ತಾಯಿ ಜೊತೆ ಮಾತಾಡ್ಕೊಂಡು ಪಾಪ ಪ್ರತಿದಿನ ಅವ್ರ ತಾಯಿ ಬರೋರು. ಈ ಹುಡುಗಿ ಮಾತ್ರ ಒಂದು ದಿನನೂ ಅಹಂಕಾರ ತೋರಿಸಿಲ್ಲ. ನಾವು ನಿಜ ಹೇಳ್ಬೇಕಂದ್ರೆ ಅಹಂಕಾರ ತೋರಿಸಿಲ್ಲ. ಆಮೇಲೆ ಎಲ್ಲರ ಇವಾಗ ಶೂಟಿಂಗ್ ಸ್ಪಾಟ್ಗೆ ಇವತ್ತು ಇಂಥ ದಿನ ಬರಬೇಕು ಅಂದ್ರೆ ಆಮೇಲೆ ಬೇಗ ಹೋಗ್ತೀನಿ ಅನ್ನೋದಾಗ್ಲಿ ಅಥವಾ ನಾನು ಲೇಟಾಗಿ ಬರ್ತೀನಿ ಅನ್ನೋದಾಗ್ಲಿ ಹೇಳಿದ ಟೈಮ್ಗೆ ಆ ಹುಡುಗಿ ಬರ್ತಿತ್ತು. ಅದರಲ್ಲಿ ಯಾವುದೇ ರೀತಿಯಾದಂಥ ಅಹಂಕಾರ ನಮ್ಮ ತಂಡದ ಜೊತೆ ಆ ಹುಡುಗಿ ನಡ್ಕೊಂಡಿಲ್ಲ, ಅದಂತೂ ಮಾತ್ರ ಹೇಳ್ಬೋದು ನಾವು. ಹೌದು,
ಸುಮಾರು ಎಷ್ಟು ದಿನಗಳ ಕಾಲ ಶೂಟ್ ಮಾಡಿದ್ರಿ Pavitra Gowda ಅವ್ರ ಜೊತೆ ಅಂತ?
ನಾವು ಸಕಲೇಶ್ಪುರದಲ್ಲಿ ಐದು ದಿನ ನಾಲ್ಕು ದಿನ ಸಾಂಗ್ ಶೂಟ್ ಮಾಡಿದ್ವಿ ಆರಂಭದಲ್ಲಿ, ಒಂದು ಕಂಟಿನ್ಯೂ ಆಗಿದ್ದಂತ ಅದೇ. ಅದಾದ್ಮೇಲೆ ನಾವು ಬೆಂಗಳೂರಲ್ಲಿ ಮತ್ತೆ ಹೈದರಾಬಾದಲ್ಲಿ ಒಂದು ಸಾಂಗ್ ಶೂಟ್ ಮಾಡಿದ್ವಿ, ಅಲ್ಲಿ ಇತ್ತು. ಮತ್ತೆ ಬೆಂಗಳೂರಲ್ಲಿ ಇಲ್ಲಿ ನಾವು ಕತ್ರಗುಪ್ಪೆ ಹತ್ರ ಒಂದು ಸ್ಟೂ ಇದೆಲ್ಲ ಶೂಟ್ ಒಂದು ಹೆಚ್ಚು ಕಮ್ಮಿ ಅವರು ನಮ್ಮ ಜೊತೆ ಒಂದು ಹನ್ನೆರಡು ಹದಿಮೂರು ದಿನ ಶೂಟಿಂಗ್ ಮಾಡಿದ್ರು. ನಮ್ಮ ಜೊತೆ ಚಿತ್ರೀಕರಣಕ್ಕೆ ಬಂದಿರ್ಬೋದು, ಹನ್ನೆರಡು ಹದಿನೈದು ದಿನ, ಹೆಚ್ಚು ಕಮ್ಮಿ ಹದಿನೈದು ದಿನ ಬಂದಿರ್ಬೋದು ಮೇಡಮ್. ಅದು
ಸರ್, ಅವಾಗ ಅವರ ರೆಮ್ಯುನರೇಷನ್ ಎಲ್ಲ ಹೇಗಿತ್ತು ಸರ್?
ಮೇಡಮ್ ಅವ್ರಿಗೆ ನಾನು ಒಂದು ಮಾತು ಹೇಳ್ಬಿಟ್ಟಿದ್ದೆ, ನನ್ನ ಪ್ರಕಾರ ಅವ್ರ ರೆಮ್ಯುನರೇಷನ್ನ ಜಾಸ್ತಿ ಯಾಕೆ ಕೇಳಲಿಲ್ಲ ಅಂದ್ರೆ ನಮ್ಮ ಚಿತ್ರದಲ್ಲಿ ದೊಡ್ಡ ತಾರಾ ಬಳಗ ಇತ್ತು, ಅವರು ಬೇಕಾದ ಸಿನಿಮಾಗಳು ಮಾಡಿದ್ರು. ಇನ್ನು ಅವರು ಇನ್ನ ಬೆಳಕಿಗೆ ಪ್ರಚಾರಕ್ಕಿನ್ನ ಬಂದಿರದಿರೋದ್ರಿಂದ ನಾವು ಯಾವಾಗ ನಮ್ಮ ಕಲಾವಿದರು ಪ್ರಕಾಶ್ ರೈ ಅವರು ನಮ್ಮ ಕತೆ ಒಪ್ಕೊಂಡಿದ್ರಲ್ಲ ಅದೆಲ್ಲ ಹುಡುಗಿ ಗೊತ್ತಿತ್ತು. ಮತ್ತೆ ರಂಗಾಯಣ ರಘು ಅವರು, ಬುಲೆಟ್ ಪ್ರಕಾಶ್ ಅವರು, ಸಾಧು ಕೋಕಿಲ್ ಅವರು, ಆಮೇಲೆ ಜೊತೆಗೆ ದೇವರಾಜ್ ಅವರು, ಶರತ್ ಲೋಹಿತಾಶ್ ಅವರು, ಸತ್ಯಜಿತ್, ಈ ಥರ ಆಮೇಲೆ ಜೈ ಜಗದೀಶ್ ಅವರು, ಇಂಥ ದೊಡ್ಡ ತಾರಾ ಬಳಗ ಇತ್ತಲ್ಲ. ಆ ಹುಡುಗಿಗೆ ಏನಾಯ್ತು, ಓ ಈ ಸಿನಿಮಾದಲ್ಲಿ ನಾವು ಸ್ವಲ್ಪ ಬೆಳಕಿಗೆ ಬರ್ಬೋದು. ಮತ್ತೆ ಅಷ್ಟೊತ್ತಿಗೆ ಹಾಡು ಹಾಡಿಸಿದ್ವಿ, ಶ್ರೇಯಾ ಘೋಷಾಲ್ ಅವರು, ವಿಜಯ ಪ್ರಕಾಶ್ ಅವರೆಲ್ಲ ಹಾಡ್ತಾ ಇದ್ದಾರೆ, ಒಂದು ದೊಡ್ಡ ತಂಡ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸಾರಾ ಗೋವಿಂದ್ ಅವರ ಮಗನೇ ಹೀರೋ ಅನ್ನೋ ಕಾರಣಕ್ಕಾಗಿ ಒಂದ್ ರೀತಿ ಅವರಲ್ಲಿ ಓ ಈ ಸಿನಿಮಾ ನನಗೊಂದು ಒಳ್ಳೆ ಅವಕಾಶ ಕೊಡ್ಬೋದು ಅನ್ನೋದು ಕಾರಣಕ್ಕಾಗಿ ನಿರ್ಮಾಪಕರ ಜೊತೆ ಮಾತಾಡಿಕೊಂಡು ನನ್ನ ಪ್ರಕಾರ ಹೆಚ್ಚು ಏನು ನಾವು ಸಂಭಾವನೆ ಕೊಟ್ಟಿಲ್ಲ ಅಂತ ಅನ್ಸುತ್ತೆ.